Gratitude ಇಲ್ಲ ಅವರಿಗೆ, ನಿಯತ್ತೇ ಇಲ್ಲ ಅವರಿಗೆ, ಒಂದ್ ರೀತಿ thank you ಫೀಲಿಂಗೇ ಇಲ್ಲ. Gratitude ತುಂಬಾನೇ ಇಟ್ಕೊಂಡಿರ್ತಾರೆ, ಒಂದ್ ರೀತಿ ಏನು thank you feeling ತುಂಬಾನೇ ಇರುತ್ತೆ ಅವರಲ್ಲಿ.
ನೋಡಿ, ಒಂಚೂರು ಚೆಕ್ ಮಾಡಿ ಹಾಕಿ.
ಆಯ್ತು, ಇದು ಬೇಡ, ತೊಗೊಂಡು
ಹಾಂ, ಅದು ತೊಗೊಂಡೋಗಿ.
ಸ್ನೇಹಿತರೆ, welcome back to my YouTube channel. ನೀವು ನೋಡ್ತಾ ಇದ್ದೀರಾ Positive Vibes Karnataka YouTube channel. ನಾನು ನಿಮ್ಮ Chaitra, narcissistic abuse recovery coach, ಜೊತೆಗೆ ಸರ್ವೈವರ್ ಕೂಡ. ಸ್ನೇಹಿತರೆ, ಇವತ್ತಿನ ವಿಡಿಯೋನಲ್ಲಿ Gratitude ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಜೊತೆಗೆ ನನ್ನ ಒಂದು ಡೈಲಿ ರೊಟೀನ್ಗಳು ಇರುತ್ತೆ, ಜೊತೆಗೆ ಹೀಲಿಂಗ್ ಟಿಪ್ಸ್ಗಳು ಇರುತ್ತೆ, ಓಕೆನಾ? ಈ ಒಂದು ಟಾಕ್ಸಿಕ್ ಕುಟುಂಬಗಳಲ್ಲಿ, ಟಾಕ್ಸಿಕ್ ರಿಲೇಶನ್ಶಿಪ್ಗಳಲ್ಲಿ Gratitude ಅನ್ನೋದು ಯಾವ ರೀತಿ ವರ್ಕ್ ಆಗತ್ತೆ, ಯಾವ ರೀತಿ ಒಂದು ಮನುಷ್ಯ Gratitude ನ ಫೀಲ್ ಮಾಡ್ತಾನೆ, ಎಂಪತ್ಗಳು ಯಾವ ರೀತಿ ಗ್ರಾಟಿಟ್ಯೂಡ್ಗಳು ಇಟ್ಕೊಂಡಿರ್ತಾರೆ, ನಾರ್ಸಿಸಿಸ್ಟ್ಗಳು ಯಾವ ರೀತಿ Gratitude ಅನ್ನೋದನ್ನ ಯಾವ ರೀತಿ ಅವರು ಟ್ರೀಟ್ ಮಾಡ್ತಾರೆ ಅನ್ನೋದನ್ನ ತಿಳ್ಕೊಳ್ತಾ ಹೋಗೋಣ. ಜೊತೆಗೆ ನನ್ನ ಒಂದು ಅನಿಸಿಕೆ ಅಭಿಪ್ರಾಯಗಳು. ಸೊ ನಾನು ಹೇಳ್ತಾ ಇರೋದನ್ನೇ ನನ್ನ ಒಂದು ಅನಿಸಿಕೆ ಅಭಿಪ್ರಾಯಗಳು, ಓಕೆನಾ? ಇಲ್ಲಿ ಯಾರನ್ನು ಜಡ್ಜ್ ಮಾಡ್ತಾ ಇರುವಂತದ್ದಲ್ಲ, let me be very clear, ಓಕೆನಾ? ಸೊ ನನ್ಗೆ ಯಾವೆಲ್ಲ ಒಂದು ಫೀಲಿಂಗ್ಸ್ಗಳು ಬರ್ತಾ ಇದೆ ಈಗ, ನನ್ನ ಒಂದು ಅನಿಸಿಕೆ ಅಭಿಪ್ರಾಯಗಳು ತಿಳಿಸ್ತಾ ಹೋಗ್ತೀನಿ. ಜೊತೆಗೆ ನನ್ನ ಒಂದು ಡೈಲಿ ರೊಟೀನ್, ನನ್ನ ಲೈಫಲ್ಲಿ ಏನ್ ನಡೀತಾ ಇದೆ ಅದೆಲ್ಲವನ್ನು ಕೂಡ ತಿಳಿಸ್ಕೊಡ್ತೀನಿ. ಸೊ ನೀವ್ ಏನಾದ್ರೂ ಫಸ್ಟ್ ಟೈಮ್ ನನ್ನ ಚಾನೆಲ್ ನೋಡ್ತಾ ಇದ್ರೆ, ನನ್ನ ಒಂದು ಚಾನೆಲ್ ನಲ್ಲಿ ಬರುವಂತಹ ವಿಡಿಯೋಸ್ಗಳು ಯಾವ ರೀತಿ ಇದೆ ಅನ್ನೋದನ್ನ ಫಸ್ಟ್ ಅರ್ಥ ಮಾಡ್ಕೊಂಡು ನಿಮ್ಗೆ ಯೂಸ್ಫುಲ್ ಅನ್ಸಿದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ಗಳನ್ನ ನೋಡ್ತಾ ಹೋಗಿ. ಯಾರಾದ್ರೂ ಟಾಕ್ಸಿಕ್ ರಿಲೇಶನ್ಶಿಪ್ ನಲ್ಲಿ ಬಳಲ್ತಾ ಇದ್ರೆ ಅಥವಾ ಅದರಿಂದ ನೊಂದು ನಿಮ್ಮ ಜೀವನವನ್ನ ಕಟ್ಕೊಳ್ಳುವಂತಹ ಸ್ಥಿತಿಯಲ್ಲಿ ನೀವು ಇದ್ರೆ ನನ್ನ ಒಂದು ವಿಡಿಯೋಸ್ಗಳು ತುಂಬಾನೇ ಯೂಸ್ಫುಲ್ ಆಗುತ್ತೆ, ಓಕೆನಾ? ಸೊ ಈ ಒಂದು ನಾರ್ಸಿಸಿಸ್ಟಿಕ್ ಕುಟುಂಬಗಳಲ್ಲಿ ಏನೋ ಬೆಳೆದಂತಹ ವ್ಯಕ್ತಿಗಳು, ಜೊತೆಗೆ ಯಾರಾದ್ರೂ ಏನಾದ್ರು ಮದ್ವೆ ಮಾಡ್ಕೊಂಡು ಟಾಕ್ಸಿಕ್ ಕುಟುಂಬಗಳಿಗೆ ಹೋಗಿದ್ರೆ ಅಂತಹ ವ್ಯಕ್ತಿಗಳಿಗೆ ಈ ವಿಡಿಯೋಸ್ಗಳು ತುಂಬಾ ಯೂಸ್ಫುಲ್ ಆಗುತ್ತೆ ಅಂತಾನೆ ಹೇಳಬಹುದು. ಓಕೆನಾ? So gratitude is very very important. ಓಕೆನಾ? ಈ ಒಂದು ಟಾಕ್ಸಿಕ್ ಕುಟುಂಬಗಳಲ್ಲಿ ಏನಾಗ್ಬಿಡುತ್ತೆ ಅಂತಂದ್ರೆ, ಎಂಪತ್ಗಳಿಗೆ ಅಂದ್ರೆ ಯಾರು ವಿಕ್ಟಿಮ್ಸ್, ಯಾರು ಸಫರ್ ಆಗ್ತಾ ಇರ್ತಾರೆ ಎಮೋಷನಲಿ, ಯಾರು ಭಾವನಾತ್ಮಕ ಜೀವಿಗಳಿರ್ತಾರೆ, ಅವರು Gratitude ತುಂಬಾನೇ ಇಟ್ಕೊಂಡಿರ್ತಾರೆ. ಒಂದ್ ರೀತಿ ಏನು thank you feeling ತುಂಬಾನೇ ಇರುತ್ತೆ ಅವರಲ್ಲಿ. ಆದ್ರೆ ಅವರ ಜೊತೆ ಅವರ ಸುತ್ತಮುತ್ತ ಇರುವಂತಹ ವ್ಯಕ್ತಿಗಳು ಏನ್ ಮಾಡ್ತಾರೆ, ಬ್ಲೇಮ್ ಶಿಫ್ಟಿಂಗ್ ಮಾಡ್ತಾರೆ. ಯಾವ ರೀತಿ ಅವರು ನಡ್ಕೊಳ್ತಾರೆ ಟಾಕ್ಸಿಕ್ ವ್ಯಕ್ತಿಗಳು ಅಂತ ಅಂದ್ರೆ, ಎಂಪತ್ಗಳು ಯಾರಿರ್ತಾರಲ್ವಾ ಅವ್ರಿಗೆ Gratitude ಇಲ್ಲ, ಅವರಿಗೆ ನಿಯತ್ತೇ ಇಲ್ಲ, ಅವರಿಗೆ ಒಂದ್ ರೀತಿ thank you ಫೀಲಿಂಗೇ ಇಲ್ಲ ಅನ್ನೋ ರೀತಿ ಒಂದು ಸಿಚುವೇಶನ್ ನ ಕ್ರಿಯೇಟ್ ಮಾಡಿ ಆ ರೀತಿ ಬಿಂಬಿಸ್ತಾರೆ. ನಿಜ ಹೇಳ್ಬೇಕು ಅಂತ ಅಂದ್ರೆ ಈ ಒಂದು ಎಂಪತ್ಗಳಿಗೆ ಫೀಲ್ ಆಗ್ತಾ ಇರುತ್ತೆ, ಇವ್ರಿಗೆ Gratitude ಇಲ್ಲ, ನಾರ್ಸಿಸಿಸ್ಟಿಕ್ ಅಥವಾ ಟಾಕ್ಸಿಕ್ ವ್ಯಕ್ತಿಗಳಿಗೆ Gratitude ಇಲ್ಲ, ಅವರಿಗೆ ನಿಯತ್ತಿಲ್ಲ ಅನ್ನೋ ರೀತಿ ಇವರ ಫೀಲಿಂಗ್ ಇರುತ್ತೆ ಯಾರು ಎಂಪತ್ಗಳಿಗೆ. ಬಟ್ ಇವ್ರು ಏನ್ ಮಾಡ್ತಾರೆ ನಾರ್ಸಿಸಿಸ್ಟ್ ವ್ಯಕ್ತಿಗಳು, ಅವರ ಒಂದು ಶ್ಯಾಡೋಸ್, ಅವರ ಒಂದು ಇನ್ಸೆಕ್ಯೂರಿಟೀಸ್, ಅವರ ಒಂದು ನೆಗೆಟಿವ್ ಬಿಹೇವಿಯರ್ನ ಎಂಪತ್ಗಳ ಮೇಲೆ ಪ್ರೊಜೆಕ್ಟ್ ಮಾಡ್ತಾರೆ. ಇವರ ಒಂದು ಏನೆಲ್ಲಾ ಒಂದು ನೆಗೆಟಿವ್ ಎನರ್ಜೀಸ್, ನೆಗೆಟಿವ್ ಬಿಹೇವಿಯರ್ಸ್ಗಳು ಇರುತ್ತೆ, ಅದನ್ನ ಇವ್ರಿಗೆ ಪ್ರೊಜೆಕ್ಟ್ ಮಾಡ್ತಾರೆ. ಇವರು ಎಂಪತ್ಗಳು ಆತ್ಮ ಬಲವನ್ನ ಕಳ್ಕೊಳ್ಳುವಂತಹ ಸ್ಥಿತಿ ತಲುಪಿ ಬಿಡ್ತಾರೆ, ಆಯ್ತಾ? ಸೊ ಈ ರೀತಿ gratitude is a very very big thing, ಆಯ್ತಾ? ಇದು ಟಾಪಿಕ್ ತುಂಬಾನೇ ದೊಡ್ಡದಿದೆ, ಆಯ್ತಾ? ಈ ಒಂದು ನಾರ್ಸಿಸಿಸಮ್ ರಿಕವರಿನಲ್ಲಿ ಈ ಒಂದು understanding gratitude is very very important. ಯಾವ ರೀತಿ ಆಲೋಚನೆಗಳು ಇರುತ್ತೆ ಈ ಒಂದು ಟಾಕ್ಸಿಕ್ ವ್ಯಕ್ತಿಗಳಲ್ಲಿ, ದುಡ್ಡಲ್ಲಿ ಯಾವ ರೀತಿ ಮನುಷ್ಯನ ಅಳಿತಾರೆ ಅನ್ನೋದು ತುಂಬಾನೇ ಮುಖ್ಯ. ಜೊತೆಗೆ ನಾನು ಇಲ್ಲ ಅಂತಂದ್ರೆ ಇವರು ಬದುಕೋದಕ್ಕೆ ಸಾಧ್ಯ ಇಲ್ಲ, ನನ್ನಿಂದಾನೇ ಇವರು ಅನ್ನೋ ಒಂದು ಭಾವನೆ ಟಾಕ್ಸಿಕ್ ವ್ಯಕ್ತಿಗಳಲ್ಲಿ ಹೆಚ್ಚಾಗಿ ಇರತ್ತೆ. ಅದರಿಂದ ತುಂಬಾ ಸಫರ್ ಆಗಿರ್ತಾರೆ. Gratitude ಇಟ್ಕೊಂಡಿರ್ತಾರೆ, ಜೊತೆಗೆ Gratitude ನಮ್ಗೆ ಇಲ್ಲ ಅನ್ನೋ ಒಂದು ಫೀಲಿಂಗ್ ಬಾರೋ ತರನೂ ಮಾಡ್ತಾರೆ. ನಮ್ ಮನದಾಳದಲ್ಲಿ ಗೊತ್ತಿರುತ್ತೆ ನಮ್ಗೆ, ಎಂಪತ್ಗಳಿಗೆ ಗೊತ್ತಿರುತ್ತೆ ನಮ್ಗೆ Gratitude ಇದೆ ಅಂತ ಹೇಳಿ, ಬಟ್ ಆ ರೀತಿ ಬಿಂಬಿಸ್ತಾರೆ ಅಲ್ವಾ, ಅದು ಒಂದ್ ರೀತಿ ನಮ್ಗೆ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡಿದ ಹಾಗೆ ಕೂಡ ಆಗತ್ತೆ. ನಿಮ್ಗೆ ಯಾರಾದ್ರೂ ಈ ರೀತಿ ನಿಮ್ಮ ಲೈಫಲ್ಲಿ ಇದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ, ಅಂದ್ರೆ ನಿಮ್ಮ ಫೀಲಿಂಗ್ಸ್ ತಿಳಿಸಿ. ಅಂದ್ರೆ ನಿಮ್ಗೆ ಯಾವತ್ತಾದ್ರೂನು ನೀವ್ ಎಷ್ಟೇ ನಿಯತ್ತಿಂದ ಇದ್ರೂ ಕೂಡ ನಿಮ್ಗೆ ನಿಯತ್ತಿಲ್ಲ ಅನ್ನೋ ರೀತಿ, ನಿಮ್ಗೆ Gratitude ಇಲ್ಲ ಅನ್ನೋ ರೀತಿ ಫೀಲಿಂಗ್ ಬರೋ ಹಾಗೆ ಯಾರಾದ್ರೂ ಮಾಡಿದಾರ ಕಮೆಂಟ್ ಮೂಲಕ ತಿಳಿಸಿ.
ಸೊ ನನ್ನ ಒಂದು ಲೈಫಲ್ಲಿ ನನಗೆ ತುಂಬಾನೇ Gratitude ಇದೆ. ಹೊರಗಿನ ಪ್ರಪಂಚಕ್ಕೆ ಅದು ಯಾವ ರೀತಿ ಕಾಣುತ್ತೋ ಗೊತ್ತಿಲ್ಲ, ಬಟ್ ನನ್ನ ಮನಸ್ಸಲ್ಲಿ, ನನ್ನ ಮನದಾಳದಲ್ಲಿ, ನನ್ನ ಆತ್ಮದಲ್ಲಿ ಪ್ರತಿಯೊಂದು ವಿಷಯದಲ್ಲೂ ಕೂಡ ನನಗೆ Gratitude ಇದೆ, ನಿಯತ್ತಿದೆ, ಆಯ್ತಾ? ಅದನ್ನ ಪ್ರೂವ್ ಮಾಡುವಂತಹ ಒಂದು ಶಕ್ತಿ ನನ್ಗಂತೂ ಇಲ್ಲ. ಸೊ ಅದೇ ನಾನು ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ ಸ್ನೇಹಿತರೆ, ಯಾರನ್ನೂ ಮೆಚ್ಚಿಸೋದಕ್ಕೆ ಸಾಧ್ಯ ಇಲ್ಲ. ಈ ಒಂದು ಜಗತ್ತಿನಲ್ಲಿ <laughs> ಏನು ಜನಾರ್ದನನ್ನ ಮೆಚ್ಚಿಸಿದ್ರು ಜನರನ್ನ ಮೆಚ್ಚಿಸೋಕಾಗಲ್ಲ ಅನ್ನೋ ಒಂದು ಗಾದೆ ಮಾತು ನೀವು ಕೇಳಿರ್ಬೋದು ಅಲ್ವಾ? ಸೊ ಈ ರೀತಿ ನಮ್ಗೆ Gratitude ಇರೋದನ್ನ ನಾವು ಬೇರೆಯವರಿಗೆ ಎಷ್ಟ್ ಹೇಳಿದ್ರು ಅರ್ಥ ಮಾಡ್ಕೊಳ್ಳೋ ಅಂತಹ ವ್ಯಕ್ತಿಗಳಾಗಿಲ್ಲ ಅಂದ್ರೆ ಅಂತಹ ವ್ಯಕ್ತಿಗಳಿಗೆ ನಾವು ಪದೇ ಪದೇ ಪ್ರೂವ್ ಮಾಡುವಂತಹ ಅವಶ್ಯಕತೆ ಇಲ್ಲ. ನಮ್ಮ ಒಂದು ಹಾದಿನಲ್ಲಿ ನಾವು ಹೋಗ್ತಾ ಇದ್ರೆ ಅಷ್ಟೇ ಸಾಕು, ಆಯ್ತಾ? ಸೊ ಈ ತರ ವಿಚಾರಗಳು ನಂದು. ಯಾಕೆ ಈ ವಿಚಾರಗಳೆಲ್ಲ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವಾಗ ನೋಡಿ ಸಿಲಿಂಡರ್ ಬಂತು ನನ್ಗೆ ಅಲ್ವಾ? ಈ ಒಂದು ಸಿಲಿಂಡರು, ಈ ಒಂದು ಸ್ಟವ್, ನನ್ನ ಹತ್ರ ಇರುವಂತಹ ಪಾತ್ರೆ ಸಾಮಗ್ರಿಗಳು, ಪಾತ್ರೆ ಪಡಗಗಳು, ಇದೆಲ್ಲವನ್ನೂ ಕೂಡ ನನಗೆ ಮನೆಯಲ್ಲಿ ಕೊಡ್ಸಿರುವಂತದ್ದು ಅಲ್ವಾ? ನನಗೆ ತುಂಬಾನೇ ಒಂದ್ ರೀತಿ ಕೃತಜ್ಞತಾ ಭಾವ ಇದೆ. ಅದನ್ನ ಬಾಯಲ್ಲಿ ಹೇಳಿದ್ರೆ ಅರ್ಥ ಆಗೋದಿಲ್ಲ, ಆಯ್ತಾ? ಜೊತೆಗೆ ಸುಮ್ಮನೆ ಇದ್ರು ಕೂಡ ನಾವು ಇವ್ರಿಗೆ Gratitude ಇಲ್ಲ ಅಂತ. ಸ್ನೇಹಿತರೆ, ಮಾತಾಡ್ತಾ ಮಾತಾಡ್ತಾ ಮೈಕ್ ಆಫ್ ಆಗಿ ಹೋಗ್ಬಿಟ್ಟಿದೆ. ಅದು ಹೇಗೆ ಆಫ್ ಆಯ್ತು ಅಂತಾನೂ ನನಗೆ ಗೊತ್ತಿಲ್ಲ. ನಾನೇನು ಇಲ್ಲಿ ಒತ್ತಿಲ್ಲ, ಮೋಸ್ಟ್ಲಿ ಇದು ಚಾರ್ಜ್ ಅಂದ್ರೆ ಬ್ಯಾಟ್ರಿ ಲೋ ಆಗಿತ್ತು ಅಂತ ಅನ್ಸುತ್ತೆ. ನಾನೀಗ ಸ್ವಲ್ಪ ಇದನ್ನ ಚಾರ್ಜ್ ಮಾಡಿದೆ. ಸೊ ಹಾಗಾಗಿ ಸಾಕಷ್ಟು ವಿಚಾರಗಳು ತಿಳಿಸಿದ್ದೆ. ಸುಮಾರು ಒಂದು 17 ನಿಮಿಷ ವಿಡಿಯೋನೇ ಆಗ್ಬಿಟ್ಟಿತ್ತು. ನಾನು ಈ ರೀತಿ ಮಾತಾಡುವಂತ ವಿಡಿಯೋನೇ 17 ನಿಮಿಷ ಆಗ್ಬಿಟ್ಟಿತ್ತು. ತುಂಬಾ ವಿಚಾರಗಳು ತಿಳಿಸಿದ್ದೆ, ಬಟ್ ಮಧ್ಯದಲ್ಲಿ ಯಾಕೋ ವಾಯ್ಸ್ ಬ್ರೇಕ್ ಆಗ್ಬಿಟ್ಟಿದೆ. ಸೊ ಎಡಿಟ್ ಮಾಡ್ತಾ ಇದ್ದೆ, ಇವಾಗ ನೋಡಿದ್ರೆ ವಾಯ್ಸೇ ಹೋಗ್ಬಿಟ್ಟಿದೆ. It's okay, ಮತ್ತೆ ಹೇಳ್ತೀನಿ ನಾನು. ಬಟ್ ಆ ಎಲ್ಲಾ ವಿಚಾರಗಳು ಮೋಸ್ಟ್ಲಿ ನನ್ಗೆ ನೆನಪಿಗೆ ಬರ್ದೇ ಇರ್ಬೋದು. ಬಟ್ ನಾನ್ ಯಾವೆಲ್ಲ ವಿಚಾರಗಳನ್ನ ಮತ್ತೆ ನಾನು ನಿಮ್ಮ ಹತ್ರ ಹೇಳಿದ್ದೆ ಅಂತಂದ್ರೆ, ನಾವ್ ಎಷ್ಟೇ Gratitude ಇಂದ ಇದ್ರೂ ಕೂಡ ಇವ್ರಿಗೆ Gratitude ಇಲ್ಲ ಅನ್ನೋ ರೀತಿ ಫೀಲಿಂಗ್ ಒಂದು ಸೃಷ್ಟಿ ಮಾಡ್ಬಿಡ್ತಾರೆ ಯಾರು ನಾರ್ಸಿಸಿಸ್ಟ್ ವ್ಯಕ್ತಿಗಳು ಮತ್ತೆ ಎನೇಬ್ಲರ್ಸ್ ಆಲ್ಸೋ, ಅಂದ್ರೆ ಫ್ಲೈಯಿಂಗ್ ಮಂಕೀಸ್ಗಳು ಕೂಡ. ಫ್ಲೈಯಿಂಗ್ ಮಂಕೀಸ್ ಯಾರು ಅಂತ ನನ್ನ ಚಾನೆಲ್ ನಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಚೆಕ್ ಮಾಡಿ. ಸೊ ಈ ಒಂದು ಫ್ಲೈಯಿಂಗ್ ಮಂಕೀಸ್ ಅಂತಂದ್ರೆ ಎನೇಬ್ಲರ್ಸ್ ಅಂತಾನು ಹೇಳ್ತೀವಿ. ಸೊ ಇಂತಹ ವ್ಯಕ್ತಿಗಳು, ಟಾಕ್ಸಿಕ್ ವ್ಯಕ್ತಿಗಳು, ಇವರೆಲ್ಲರೂ ಕೂಡ ಸೇರಿ ಎಂಪತ್ಗಳಿಗೆ ಒಂದ್ ರೀತಿ ಅವ್ರಿಗೆ Gratitude ಇಲ್ಲ ಅನ್ನೋ ರೀತಿ ಒಂದು ಸ್ಮಿಯರ್ ಕ್ಯಾಂಪೇನಿಂಗ್ ಅಂದ್ರೆ ಹಿಂದೆ ಹೇಳ್ಕೊಂಡ್ ಬರುವಂತದ್ದಾಗಿರ್ಬೋದು, ಆ ರೀತಿ ಒಂದು ವಾತಾವರಣ ಸೃಷ್ಟಿ ಮಾಡುವಂತದ್ದಾಗಿರ್ಬೋದು, ಇದೆಲ್ಲವನ್ನು ಕೂಡ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಇದ್ರ ಬಗ್ಗೆ ನಾನು ಮುಂಬರುವ ವಿಡಿಯೋಗಳಲ್ಲೂ ಕೂಡ ಈ ಒಂದು Gratitude ಅನ್ನುವ ಕಾನ್ಸೆಪ್ಟ್, I mean ಆ ಒಂದು ಟಾಪಿಕ್ ಬಗ್ಗೆ ಯಾವ ರೀತಿ ಒಂದು ಟಾಕ್ಸಿಕ್ ಕುಟುಂಬಗಳಲ್ಲಿ ಬೇರೆ ಬೇರೆ ತಿರುವುಗಳನ್ನ ಪಡ್ಕೊಳ್ಳುತ್ತೆ ಅನ್ನೋ ವಿಚಾರಗಳನ್ನ ಕೂಡ ತಿಳಿಸ್ಕೊಡ್ತೀನಿ. ಸೊ ಇವತ್ತು ಏನಂತಂದ್ರೆ ಈ ಟಾಪಿಕ್ ಬಗ್ಗೆ ಹೆಚ್ಚು ನಾವು ಮಾತಾಡೋದಕ್ಕೆ ಸಾಧ್ಯ ಇಲ್ಲ, ಯಾಕಂತಂದ್ರೆ ವಿಡಿಯೋ ತುಂಬಾ ಲೆಂತಿ ಆಗತ್ತೆ. ಬರುವ ದಿನಗಳಲ್ಲೂ ಕೂಡ ತಿಳಿಸ್ಕೊಡ್ತೀನಿ. ನಾನು ಸೋಲ್ ಕಾಂಟ್ರಾಕ್ಟ್ ಬಗ್ಗೆ ಕೂಡ ಹೇಳಿದ್ದೆ ಮಾತಾಡ್ತಾ ಮಾತಾಡ್ತಾ, ನನ್ನ ಒಂದು ಸ್ಪಿರಿಚುವಲ್ ಅವೇಕನಿಂಗು, ಸೋಲ್ ಕಾಂಟ್ರಾಕ್ಟ್ ಬಗ್ಗೆ, ಮತ್ತೆ ಡಿವೈನ್ ಫೋರ್ಸ್ ಬಗ್ಗೆ, ಇದೆಲ್ಲವನ್ನು ಕೂಡ, ಡಿವೈನ್ ಎನರ್ಜಿ ಬಗ್ಗೆ ಇದೆಲ್ಲವನ್ನು ಕೂಡ ಎಕ್ಸ್ಪ್ಲೈನ್ ಮಾಡಿದ್ದೆ. ಅದು ಈಗ ವಿಡಿಯೋ ತುಂಬಾನೇ ಮಿಸ್ ಆಯ್ತು ಇವಾಗ, ಜೊತೆಗೆ ತುಂಬಾ ಲೆಂತಿ ಆಗ್ಬಿಡುತ್ತೆ, ನೋಡೋದಕ್ಕೂ ನಿಮಗೆ ಬೋರ್ ಅನ್ಸುತ್ತೆ. ಸೊ ನನ್ನ ಒಂದು ಲೈಫ್ ಜರ್ನಿನಲ್ಲಿ ಏನ್ ನಡೀತಿದೆ ಅದನ್ನು ಕೂಡ ಈಗ ಹಾಕ್ತಾ ಹೋಗ್ತೀನಿ. ಅಂದ್ರೆ ಈಗ ರೀಸೆಂಟ್ ಆಗಿ ಮೊನ್ನೆ ಸಿಲಿಂಡರ್ ಬಂತಲ್ವಾ, ಅದು ಮತ್ತೆ ಅಡಿಗೆ ಮಾಡ್ಕೊಂಡಿದ್ದು ಆ ವಿಡಿಯೋಸ್ ಹಾಕ್ತಾ ಹೋಗ್ತೀನಿ ನೋಡಿ. ಅದಾದ್ಮೇಲೆ ನಾನು ಕಮಿಂಗ್ ವಿಡಿಯೋಸ್ ನಲ್ಲಿ ಹೆಚ್ಚು ಹೆಚ್ಚು ಈ ಒಂದು Gratitude ಬಗ್ಗೆ ಮಾತಾಡ್ತಾ ಹೋಗ್ತೀನಿ, ಓಕೆನಾ? ಸೊ ಸುಮಾರು ವಿಚಾರಗಳು ತಿಳಿಸಿದ್ದೆ, ಮಿಸ್ ಆಗಿದೆ. ಈಗ ಮತ್ತೆ ನಾವು ಈ ಒಂದು ಟಾಪಿಕ್ ಬಗ್ಗೆ ಕಂಟಿನ್ಯೂ ಮಾಡೋಣ, ಓಕೆನಾ? Keep watching.
ಬನ್ನಿ. ಅದು ಅಡ್ರೆಸ್ ಚೇಂಜ್ ಇತ್ತು ನಿನ್ನೆ. ಹಾಂ, ಅಡ್ರೆಸ್ ಚೇಂಜ್ ಎಲ್ಲ ಆಗಿದೆ ಈಗ ಇಲ್ಲಿಗೇನೆ. ಹಾಂ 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 ಹೌದು, ಅಲ್ಲಿತ್ತು, ಚೇಂಜ್ ಆಗಿದೆ. ಬನ್ನಿ ಬನ್ನಿ. ಇದು ಪೈಪ್ ಒಂದು ಚೇಂಜ್ ಮಾಡಲಿಕ್ಕೆ ಉಂಟು.
ಅದು ಪೈಪು ಗ್ಲಾಸ್ ತೊಗೊಂಬ, ಗ್ಲಾಸ್ ತಗೋದು ಕಷ್ಟ ಅದು ನಮಗೆ.
ಹಾಂ, ಅಲ್ಲ, ಯಾರು ಮಾಡ್ತಾರೆ?
ಮೆಕ್ಯಾನಿಕ್ ಮಾಡಿ.
ಮೆಕ್ಯಾನಿಕ್ ಮಾಡ್ತಾರೆ, ಅವ್ರ ನಂಬರ್ ಕೊಡ್ತೇನೆ,
ಅಲ್ಲ, ಈಗ ಇದೇ ಹಾಕಿದ್ರೆ ತೊಂದರೆ ಆಗೋದಿಲ್ಲ. ಈಗ ಡೇಟ್ ಆಗಿದೆ ಇದು, ಅಂದರೆ 11ನೇ ತಿಂಗಳು, ಇವಾಗ 11ನೇ ತಿಂಗಳು.
ಹೌದಾ? ಅಲ್ಲ, ಕರೆಕ್ಟ್ ಮೇಡಮ್. ಅಂದರೆ ಅದು ಇದು ನಾಬು ಕಟ್ಟಾಗ್ತದೆ ಇದು.
ಹೌದಾ?
ಅವ್ರು ಹಾಕ್ತಾರೆ. ನಾವೇ ಹೆಚ್ಚು ಕಡಿಮೆ ಜಾಸ್ತಿ ಇದ್ರ ರಗಳೆ ಮಾಡಿದರೆ ಮುರಿದೋಗ್ತದೆ. ಮೊನ್ನೆ ನನ್ನ ಕೈಯಿಂದ ಮುರಿದೋಗಿದೆ, ಪುನಃ ಮತ್ತೆ ನಾನು ಹೊಸದನ್ನು ಹಾಕಿಸಿ ಕೊಟ್ಟಿದ್ದೆ.
ಹೌದಾ?
ಅದು ನಂಬರ್ ಕೊಡ್ತೇನೆ ಮೆಕ್ಯಾನಿಕ್ ಅವರು.
ಹಾಂ, ಸರಿ ಆಯಿತು.
ಇದು ಒಂದೇ ಅಂಡಿ ಅಲ್ಲ, ಇನ್ನೊಂದು ಉಂಟಾ?
ಅಲ್ಲ, ಈಗ ಚೇಂಜ್ ಮಾಡಿದ್ರೆ ಏನು ತೊಂದರೆ ಇಲ್ವಾ?
ಏನು ತೊಂದರೆ ಇಲ್ಲ.
ಯಾಕಂದರೆ ಇದು 11ನೇ ತಿಂಗಳಲ್ವಾ ಕೊನೆ, ಮತ್ತೆ ಹಾಂ ನಾವು ಒಬ್ಬಳೇ ಇರುವಾಗ ಏನಾದರೂ ತೊಂದರೆ.
ನೆಕ್ಸ್ಟ್ ಇನ್ನೊಂದು ಅವ್ರ ನಂಬರಿಗೆ ಫೋನ್ ಮಾಡಿ, ಅವನಿಗೆ ಬಂದು ಹಾಕಿ ಕೊಡ್ತಾರೆ. ಆಯಿತಾ?
ಹಾಂ, ನಿಮ್ಮ ಆಫೀಸವರೇನಾ?
ಈ ಹಾಂ, ನಮ್ಮ ಆಫೀಸ್ ಮೆಕ್ಯಾನಿಕ್.
ಖಾಲಿ ಅಂಡಿ ಉಂಟು, ಒಂದೇ ಇರೋದಾ?
ಹಾಂ, ಅಲ್ಲ, ಇನ್ನೊಂದಿದೆ, ಇದು ಬೇಡ, ಇದು ತೆಗೆದುಬಿಟ್ಟು ನೀವು ಅದನ್ನು ತೊಗೊಂಡೋಗಿ ಫಿಟ್ ಆದಮೇಲೆ.
ಹ್ಞೂ
ಹಾಂ, ಅದು ಖಾಲಿಯಾಗಿದೆ.
ಹಾಂ, ಅದು ಖಾಲಿಯಾಗಿದೆ. ಅಲ್ಲ, ನೀವು ನಂಬರ್ ಕೊಡೋರು ಆಫೀಸವರಾ?
ಆಫೀಸ್ನ ಮೆಕ್ಯಾನಿಕ್ ಬರ್ತಾರೆ ಈಗ, ನಮ್ದು ಗ್ಲಾಸ್ ಒಲೆ ಅಂತ ಹೇಳಿ ಬರ್ತಾರೆ.
ಸರಿ ಸರಿ, ಆಯಿತು ಆಯಿತು. ನೋಡಿ ಒಂಚೂರು ಚೆಕ್ ಮಾಡಿ ಹಾಕಿ.
ಆಯಿತು, ಇದು ಬೇಡ, ತೊಗೊಂಡು ಅದು ತೊಗೊಂಡು ಹೋಗೋದಾ?
ಹಾಂ, ಅದು ತೊಗೊಂಡೋಗಿ.
ಒಂದು ನಿಮಿಷ.
ಅಲ್ಲಿ ಇದೆ, ಒಂಚೂರು ತಗೊಳ್ಳಿ.
ರೈಟ್.
ಲೈಟರ್ ಇಲ್ಲ, ಅದು ಒಂದು ನಿಮಿಷ ಇರಿ, ಒಂಚೂರು ನೋಡಿ ಅದು ಇನ್ನೊಂದು ಸರ್ತಿ, ಯಾಕಂದರೆ ಪೈಪ್ ಬೇರೆ ಹಳೇದಿಲ್ಲ, ಸ್ವಲ್ಪ ಸರಿ ಚೆಕ್ ಮಾಡಿ. ಹಾಗೆ ಬಿಡಬಾರ್ದು ತುಂಬ ಹೊತ್ತು. ಹ್ಞೂ
ಗೊತ್ತಾಗುದು.
ಹ್ಞೂ ತೊಂದರೆ ಇಲ್ಲಲ್ಲ?
ಇದು ಉಂಟು.
ಹ್ಞೂ ಅದು ಆ ಕಡೆದು ಯಾಕೋ ಇದೇ ಆಗ್ತಾಯಿಲ್ಲ, ತೆಗಿಲಿ ಇದು ಮಾಡಲಿಕ್ಕಾಗಲ್ಲ, ಗಟ್ಟಿ ಇದೆ.
ಅದೇ ಆಗಿದೆ, ಅದು ಏನೋ ಪ್ರಾಬ್ಲಮ್ ಇದೆ, ಅವ್ರು ಮಾಡ್ತಾರೆ.
ಹಾಂ, ನಂಬರ್ ಕೊಡಿ.
ಅವ್ರ ನಂಬರ್ ಕೊಡ್ತೇನೆ. ಸರಿ ಉಂಟಲ್ಲ?
ಹ್ಞೂ ಚೆಕ್ ಮಾಡಿದ್ದೀರಿ ತಾನೇ ಮತ್ತೆ ಎಂತ?
ಯಾವುದು?
ಓಕೆ, ಇರಲಿ ಬಿಡಿ ಸರ್, ಅದೊಂದೇ ಓಪನ್ ಇರಲಿ ಬಿಡಿ. ಅಲ್ಲ, ಅದು ಓಪನ್ ಇರಲಿ. ಆಯಿತು, ಈಗ ನೀವು ಯಾವುದು? ಅಲ್ಲ, ಅವ್ರು ಇಟ್ಟಿದ್ದು ಅದಲ್ಲ, ಇದಂತ ಗೊತ್ತಿಲ್ಲ, ಅವ್ರು ಯಾವುದು ಇಟ್ಟಿದ್ದು?
ಯಾವುದು? ಅದೇ ಇರ್ಬೋದು.
ಹ್ಞೂ.
ಸ್ನೇಹಿತರೆ, ನೈಟ್ ಊಟಕ್ಕೆ ನಾನಿಲ್ಲಿ ಎಲೆಕೋಸ್ ಪಲ್ಯ ಮಾಡೋಣ ಅಂತ ಹೇಳಿ ಎಲೆಕೋಸ್ನ ಹೆಚ್ಕೊಂಡು ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರಿಬೇವು, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕೊಳ್ತಾ ಇದೀನಿ. ಬೇಕಾದ್ರೆ ಒಣಮೆಣಸಿನ್ಕಾಯಿ ಕೂಡ ಹಾಕೊಳ್ಬೋದು. ನಾನಿಲ್ಲಿ ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಸೊ ಇದಾಗಿ ಒಂದ್ ಸ್ವಲ್ಪ ಫ್ರೈ ಆಗ್ತಿದ್ದ ಹಾಗೇನೆ ಎಲೆಕೋಸು ಹೆಚ್ಚಿಟ್ಕೊಂಡಿರುವಂತಹ ಎಲೆಕೋಸನ್ನ ಹಾಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದೀನಿ. ಬೇಗ ಆಗ್ಬಿಡತ್ತೆ. ಸೊ ಮುದ್ದೆ ಮಾಡ್ಕೊಳ್ಳೋಣ ಅಂತ ಹೇಳಿ ಇವತ್ತು ಸೊ ಉಪ್ಪು, ಅರಿಶಿನ ಎಲ್ಲವನ್ನು ಕೂಡ ಹಾಕಿ ಈ ಒಂದು ಎಲೆಕೋಸ್ ಪಲ್ಯ ರೆಡಿ ಮಾಡ್ಕೊಳ್ತಾ ಇದೀನಿ. ಸ್ವಲ್ಪ ಮುಚ್ಚಿಟ್ಬಿಟ್ರೆ ಬೇಯುತ್ತೆ ಇದು. ಒಂದು 5 ನಿಮಿಷನೂ ಬೇಡ, ಒಂದ್ 2-3 ನಿಮಿಷದಲ್ಲೇ ಬೆಂದೋಗ್ಬಿಡುತ್ತೆ. ಸೊ ಈ ರೀತಿ ಚೆನ್ನಾಗಿ ಬೆಂದ ಮೇಲೆ ನಾನಿದನ್ನ ಒಂದು ಡಬ್ಬಿಗೆ ಹಾಕಿಟ್ಕೊಳ್ತಾ ಇದ್ದೀನಿ, ಸಣ್ಣ ಪಾತ್ರೆಗೆ. ಸೊ ಇದೆಲ್ಲವನ್ನು ಕೂಡ ಹಾಕೊಂಡು ಅದೇ ಪಾತ್ರೆನಲ್ಲಿ ನಾನು ಮುದ್ದೆ ಮಾಡೋಣ ಅಂತ ಹೇಳಿ ಅನ್ಕೊಂಡೆ. ಯಾಕಂತಂದ್ರೆ ಗ್ಯಾಸು ಕೂಡ ಉಳಿತಾಯ ಆಗುತ್ತೆ, ಪಲ್ಯ ಎಲ್ಲ ಮಾಡಿರ್ತೀವಲ್ವಾ, ಬಿಸಿ ಇರುತ್ತೆ ಪಾತ್ರೆ ಇನ್ನು ಕೂಡ. ಹಾಗಾಗಿ ಅದೇ ಪಾತ್ರೆಗೆ ಒಂದ್ ಸ್ವಲ್ಪ ನೀರ್ ಹಾಕಿ ಮುದ್ದೆ ಮಾಡೋಣ ಅಂತ ಹೇಳಿ ಅನ್ಕೊಂಡು ಈ ರೀತಿ ಪಲ್ಯನೆಲ್ಲ ತೆಗೆದುಕೊಂಡು ಒಂದು ಪಾತ್ರೆಗೆ ಹಾಕೊಳ್ತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿ ಆಗುತ್ತೆ ಮುದ್ದೆ ಜೊತೆಗೆ ಸೈಡ್ಗೆ ಈ ಒಂದು ಪಲ್ಯ. ಆರೋಗ್ಯಕ್ಕೂ ಕೂಡ ಒಳ್ಳೇದು, ಬೇಗನೂ ಆಗ್ಬಿಡತ್ತೆ. ಹೆಚ್ಚು ಸಾಮಗ್ರಿಗಳೇನು ಬೇಡ, ಎಲೆಕೋಸು ಮತ್ತೆ ಒಗ್ಗರಣೆಗೆ ಬೇಕಾಗಿರೋ ಐಟಮ್ಗಳು ಅಷ್ಟೇ.
ಸೊ ಇಲ್ಲಿ ನಾನು ಅದೇ ಪಾತ್ರೆಗೆ ನೀರನ್ನು ಹಾಕೊಂಡಿದ್ದೀನಿ. ಎಲೆಕೋಸೆಲ್ಲ ಒಂದ್ ಸ್ವಲ್ಪ ಸ್ವಲ್ಪ ಎಲ್ಲ ನಿಮ್ಗೆ ಕಾಣ್ತಿರ್ಬೋದು, ಎಣ್ಣೆ ಅಂಶ ಎಲ್ಲ, ತೊಂದರೆ ಇಲ್ಲ. ಸೊ ಅದೇ ಒಂದು ಪಾತ್ರೆಗೆ ನೀರ್ ಹಾಕಿ ಇಲ್ಲಿ ಒಂದ್ ಸ್ಪೂನ್ ಅಷ್ಟು ಹಿಟ್ಟನ್ನ ನೀರ್ ಹಾಕಿ ಕಲ್ಸ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಸೊ ಇಲ್ಲಿ ನಾನು ರಾಗಿ ಹಿಟ್ಟು ಮತ್ತೆ ಬಾಜ್ರಾ ಅಂದ್ರೆ ಸಜ್ಜೆ ಹಿಟ್ಟು ಅಂತ ಹೇಳ್ತೀವಲ್ವಾ ಕನ್ನಡದಲ್ಲಿ, ಏನಾದ್ರು ತಪ್ಪಾಗಿದ್ರೆ ತಿಳಿಸಿ ಕಮೆಂಟ್ ಮೂಲಕ. ಸೊ ಇದು ಬಾಜ್ರಾ ಹಿಟ್ಟಿತ್ತು ನನ್ನ ಹತ್ರ, ಅದನ್ನ ಕೂಡ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ ಮುದ್ದೆ ಮಾಡೋಣ ಅಂತ ಹೇಳಿ. ಸೊ ಆ ಮಿಕ್ಸ್ ಮಾಡಿರುವಂತಹ ಹಿಟ್ಟನ್ನ, ರಾಗಿ ಹಿಟ್ಟು ಸ್ವಲ್ಪ ಬಾಜ್ರಾ ಹಿಟ್ಟು, ಜಾಸ್ತಿ ಏನು ಹಾಕಿಲ್ಲ, ಸ್ವಲ್ಪ ಬಾಜ್ರಾ ಹಿಟ್ಟು ಎರಡು ಮಿಕ್ಸು. ಸೊ ಆ ಹಿಟ್ಟನ್ನ ಹಾಕೊಂಡು ಸ್ವಲ್ಪ ಬೇಯಕ್ಕಿಟ್ಟೆ. ಇಲ್ಲಿ ಮೊಸರು ಜೊತೆನೆ ತಿಂದ್ಬಿಡೋಣ ಅಂತ ಹೇಳಿ ನಾನು ಒಂದ್ ಪಾತ್ರೆಗೆ ಮೊಸರು ಹಾಕೊಳ್ತಾ ಇದ್ದೆ. ಯಾಕಂದ್ರೆ ಬೇರೆ ಕೆಲ್ಸಗಳು ಎಲ್ಲ ಇದ್ದಿದ್ರಿಂದ ಹೊರಗಡೆ ಹೋಗಿ ಬಂದಿದ್ನಲ್ವಾ, ಮೀಟಿಂಗ್ ಅದು ಇದು ಇತ್ತು, ಸಿಲಿಂಡರ್ ಬಂದಿತ್ತು, ಎಡಿಟಿಂಗ್ ವರ್ಕ್ ಇತ್ತು. ಹಾಗಾಗಿ ನಾ ಇಲ್ಲಿ ಒಂದು ಖಾರ ಇತ್ತು, ವಿನೋದ್ ಕೊಟ್ಟಿದ್ದಿದ್ ನನ್ಗೆ ಇಲ್ಲಿ ಬಂದಾಗ ಅವ್ರ ಊರಿಂದು ಅಂತ ಹೇಳಿ. ಅದಿನ್ನು ತುಂಬಾ ಇದೆ ಮನೆಯಲ್ಲಿ, ಸ್ಟೀಲ್ ಡಬ್ಬಿಲೂ ಇದೆ, ಇದೊಂದು ಪ್ಲಾಸ್ಟಿಕ್ ಡಬ್ಬಿ ಅದ್ರಲ್ಲೂ ಇದೆ. ಸೊ ಈ ಮೊಸರಿಗೆ ಒಂಚೂರು ಉಪ್ಪು ಮತ್ತೆ ಈ ಒಂದು ಖಾರ, ಉತ್ತರ ಕರ್ನಾಟಕದ್ದು ಖಾರ, ಸೊ ಅದೆರಡು ಕೂಡ ಹಾಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡೆ. ನಿನ್ನೆ ಕೂಡ ವಿನೋದ್ ಮೆಸೇಜ್ ಮಾಡಿದ್ದ ಗುಡ್ ನೈಟ್ ಮುದ್ದು ಅಂತ ಹೇಳಿ. ಸೊ ನಾನು ಗುಡ್ ನೈಟ್ ಅಂತ ಹಾಕ್ದೆ, ಗುಡ್ ನೈಟ್ ಮುದ್ದು ಅಂತ. ಸೊ ನೋಡೋಣ ಏನಾಗುತ್ತೆ ನಮ್ಮ ಒಂದು ಲಾಂಗ್ ಡಿಸ್ಟೆನ್ಸ್ ರಿಲೇಶನ್ಶಿಪ್ ಅಂತ. ಬಟ್ ನನಗಂತೂ ವಿನೋ ಮೇಲೆ ರೆಸ್ಪೆಕ್ಟ್ ಅಂತೂ ಕಮ್ಮಿ ಆಗಿಲ್ಲ. ಸೊ ನಾನಿಲ್ಲಿ ಮುದ್ದೆ ಮಾಡ್ಕೊಂಡೆ, ನೋಡ್ತಾ ಇರ್ಬೋದು ನೀವಿಲ್ಲಿ. ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೊಂಡೆ ಮೊಸರಿಗೆ. ಸೊ ಮುದ್ದೆ ಕೂಡ ನಾನು ವಿನು ಬಂದಾಗ ಮಾಡಿದ್ದೆ. ನಾನು ಒಂದು ಕುಕ್ಕಿಂಗ್ ಚಾನೆಲ್ ಅಂತ ಹೇಳಿ ಮಾಡಿದ್ದು, ಮತ್ತದೆಲ್ಲ ಡಿಲೀಟ್ ಮಾಡಿದೆ. ಯಾಕಂದ್ರೆ ಮಾಡಿದ್ ಕಂಟಿನ್ಯೂ ಮಾಡ್ಬೇಕು ಯಾವಾಗ್ಲೂ. ನಾನೇನೇ ಐಡಿಯಾ ಕೊಟ್ಟರು ವಿನು ಯಾವ್ದು ಕೂಡ ಕಂಟಿನ್ಯೂ ಮಾಡ್ಲಿಲ್ಲ. ಅವನು ಬೆಂಗಳೂರಲ್ಲಿದ್ದಾನೆ, ನಾನು ಉಡುಪಿನಲ್ಲಿದ್ದೀನಿ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಆದ್ರೂ ಬೇಜಾರಿದೆ ಮಾತ್ರ ವಿನು ಆ ರೀತಿ ಮಾಡ್ದ ಅಂತ. ಬಟ್ ನಾನು ಪಾಸಿಟಿವ್ ಆಗಿ ತಗೊಂಡೆ. ಅಂದ್ರೆ ಅವನೇನ್ ಬೇರೆ ಏನು ಮಾಡ್ಲಿಲ್ಲ, ಜಸ್ಟ್ ಈ ರೀತಿ ಅವನ್ ಅಲ್ಲೇ ಇದ್ದಾನೆ, ನಾನು ಇಲ್ಲೇ ಇದ್ದೀನಿ. ಒಂದು ಒಳ್ಳೆ ರೀತಿನಲ್ಲಿ ಜೀವನ ಕಟ್ಕೊಳ್ಬೇಕು ಅಂದ್ರೆ ಒಬ್ರಿಗೊಬ್ರು ಕಷ್ಟ ಸುಖಕ್ಕಾಗ್ಬೇಕು. ಗೌನಾಗವನೇ ನನ್ನ ಲೈಫ್ಗೆ ಎಂಟ್ರಿ ಕೊಟ್ಟ ಅಲ್ವಾ. ಸೊ ನಾನಂತೂ ಏನು ಆಕಾಶನೇ ಮುಳುಗೋದವಳ ತರ ಏನು ಇಲ್ಲ ಇವಾಗ, ಯಾಕಂದ್ರೆ ಅಷ್ಟು ಪೆಟ್ಟುಗಳು ಬಿದ್ದ್ಬಿಟ್ಟಿದೆ ಲೈಫಲ್ಲಿ. ಹಾಗಾಗಿ ನನ್ಗಂತೂ ಯಾವ ರೀತಿ ಲೈಫ್ ಬರುತ್ತೋ ಹಾಗೆ ತಗೊಂಡು ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ಮುದ್ದೆ ಮಾಡ್ಕೊಂಡೆ ಚೆನ್ನಾಗಿ, ತುಂಬಾ ಚೆನ್ನಾಗಾಯ್ತು ಮಾತ್ರ ಮುದ್ದೆ. ಈ ಹಿಟ್ಟು ಮತ್ತೆ ರಾಗಿ ಹಿಟ್ಟು ಮಿಕ್ಸ್ ಮಾಡಿರೋದ್ರಿಂದ ಕಲರ್ ಕೂಡ ಸ್ವಲ್ಪ ಬೆಳ್ಳಗಿದೆ, ಚೆನ್ನಾಗಾಗುತ್ತೆ. ಟ್ರೈ ಮಾಡಿ ಆಯ್ತಾ, ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಕೂಡ. ಸೊ ನಾನು ಹೇಳ್ದಾಗೆ ಲೈಫ್ ಯಾವ ರೀತಿ ಬರುತ್ತೋ ಆ ರೀತಿ ತಗೊಂಡು ಹೋಗ್ಬೇಕು ನಾವು, ಆಯ್ತಾ. ಈಗ ನೋಡಿ ಅಮ್ಮ ಕೂಡ ಕಮೆಂಟ್ ಮಾಡಿದ್ರು ನನ್ನ ಪ್ರೀವಿಯಸ್ ವಿಡಿಯೋಗೆ.
ಸೊ ವಿನು ಕೂಡ ಅವಾಗ ಅವಾಗ ಮೆಸೇಜ್ ಮಾಡ್ತಾನೆ. ಬಟ್ ಏನು ಫೋನ್ಗಳೇನು ಇಲ್ಲ, ಕಾಲ್ಗಳೇನು ಮಾಡಿ ಮಾತಾಡಲ್ಲ ನಾವು. ಯಾಕಂದ್ರೆ ನಮ್ಮ ನಮ್ಮ ಕೆಲಸದಲ್ಲಿ ಬ್ಯುಸಿ ಇದೀವಿ ಅಂತ ನಾನು ಅರ್ಥ ಮಾಡ್ಕೊಳ್ತೀನಿ, ಜೊತೆಗೆ ಅವರುಗಳು ಅರ್ಥ ಮಾಡ್ಕೊಂಡಿದ್ದಾರೆ. ಸೊ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಏನಾದ್ರು ಆಯ್ತು ಅಂದ್ರೂ ಕೂಡ ನಾನು ನಿಮ್ಗೆ ತಿಳಿಸ್ತೀನಿ. ಅಂದ್ರೆ ಅಪ್ಡೇಟ್ಗಳು ಏನಾದ್ರು ತೊಂದರೆ ಆಯ್ತು ಅಂದ್ರೂ ತಿಳಿಸ್ತೀನಿ, ಇಲ್ಲ ಏನಾದ್ರು ಪಾಸಿಟಿವ್ ಆಗಿ ಲೈಫಲ್ಲಿ ಚೇಂಜ್ ಆಯ್ತು ಅಂದ್ರೂ ತಿಳಿಸ್ತೀನಿ. ಏನೂ ಇಲ್ಲ ನ್ಯೂಟ್ರಲ್ ಆಗಿ ಇತ್ತು ಅಂತ ಅಂದ್ರೂ ಕೂಡ ನಿಮ್ಗೆ ತಿಳಿಸ್ತೀನಿ, ಅಪ್ಡೇಟ್ ಕೊಡ್ತೀನಿ ನಾನು. ಸೊ ಈ ರೀತಿ ನನ್ನ ಒಂದು ಊಟ ಇತ್ತು ಅವತ್ತು ನೈಟು. ನಾನು ಇಂಟರ್ವ್ಯೂ ಅಟೆಂಡ್ ಮಾಡಿ ಬಂದ್ನಲ್ಲ ಅವತ್ತು ನೈಟು. ಸೊ ಮೀಟಿಂಗ್ ಅಟೆಂಡ್ ಮಾಡಿದೆ ಅಂತ ಹೇಳಿದ್ದೆ ಅಲ್ವಾ, ಪ್ರೀವಿಯಸ್ ವಿಡಿಯೋ ಚೆಕ್ ಮಾಡಿ. ಸೊ ನೀವೇನಾದ್ರು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ಗಳನ್ನ ನೋಡ್ತಾ ಬನ್ನಿ. ನೀವು ಕೂಡ ಈ ಒಂದು ಟಾಕ್ಸಿಕ್ ರಿಲೇಶನ್ಶಿಪ್ಗಳಲ್ಲಿ ಇದ್ರೆ ಬೇಗ ಒಂದು ಹೀಲಿಂಗ್ ಮತ್ತೆ ರಿಕವರಿ ಕಡೆ ಗಮನ ಕೊಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸುವಂತಹ ಸಮಯ. ಸೊ ಇಲ್ಲಿ ಮುದ್ದೆ ಅಂತೂ ತುಂಬಾ ಇಷ್ಟ ಆಯ್ತು ನನ್ಗೆ. ಜೊತೆಗೆ ಇಲ್ಲಿ ಖಾರ, ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿರುವಂತಹ ಮೊಸರು ಅರ್ಜೆಂಟ್ಗೆ ತುಂಬಾ ಚೆನ್ನಾಗಿ ಆಗ್ಬಿಡತ್ತೆ. ಗಂಟುನು ಕೂಡ ಏನೂ ಆಗಿರ್ಲಿಲ್ಲ, ಮುದ್ದೆ ಸಖತ್ತಾಗಿತ್ತು. ಸೊ ನಾನು ಕೂಡ ನೆಮ್ಮದಿಯಾಗಿ ಊಟವನ್ನ ಮಾಡಿ, ಎಷ್ಟೋ ದಿನಗಳು ಈ ಒಂದು ನೆಮ್ಮದಿನೂ ಇರ್ತಿರ್ಲಿಲ್ಲ ಗೊತ್ತಾ, ಎಷ್ಟೋ ರಾತ್ರಿಗಳು ಹತ್ಕೊಂಡು ನಿದ್ದೆಗೆಟ್ಕೊಂಡು ಎಲ್ಲ ದಿನಗಳು ಇದೆ. ಈಗ ಅಟ್ಲೀಸ್ಟ್ ವಿಡಿಯೋ ಮಾಡ್ಕೊಂಡು ನಿಮ್ ಜೊತೆ ಮಾತಾಡ್ಕೊಂಡು ಸ್ವಲ್ಪ ಹೀಲಿಂಗ್ ಕಡೆ ನಾನು ಸಾಗ್ತಾ ಇದ್ದೀನಿ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ ಸ್ನೇಹಿತರೆ. ಟೈಮ್ ಟೈಮ್ಗೆ ಕರೆಕ್ಟಾಗಿ ಊಟ ಮಾಡಿ, ಟೈಮ್ ಟೈಮ್ಗೆ ಕರೆಕ್ಟಾಗಿ ನೀರು ಕುಡೀರಿ, ಬಾಡಿ ಹೈಡ್ರೇಟೆಡ್ ಆಗಿ ಇಟ್ಕೊಳ್ಳಿ, ಓಕೆನಾ? ಆದಷ್ಟು ಮನೆಯಲ್ಲೇ ಮಾಡಿಕೊಂಡು ತಿನ್ನಿ. ಆಗ್ಲಿಲ್ಲ ಅಂತ ಅಂದಾಗ ಆಚೆ ಒಳ್ಳೆ ಫುಡ್ಡನ್ನ ತಗೊಂಡು ತಿನ್ನೋದ್ರಲ್ಲಿ ಕೂಡ ಏನು ತಪ್ಪಿಲ್ಲ. ಸೊ ಇಷ್ಟನ್ನ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮುಂದಿನ ವಿಡಿಯೋನಲ್ಲಿ ಮತ್ತೊಂದು ಒಳ್ಳೆಯ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.